ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸೋಮವಾರ ಸೋಮವಾರ ಬೆಳಿಗ್ಗೆ ಪೂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆ ದೇವ್ರ ವಾರ ಅಂತ ಬೇಗನೆ ಪೂಜೆ ಮಾಡಿಕೊಂಡು ಆಮೇಲೆ ಟೀ ಕುಡಿದು ಬ್ರೇಕ್ಫಾಸ್ಟಿಗೆ ಅಂತ ಸಾಬ್ದಾನಿ ಒಗ್ಗರಣೆನ ಮಾಡ್ಕೊಂಡಿದ್ದೆ. ಇದ್ರ ಸಾಬ್ದಾನಿ ಒಗ್ಗರಣೆ ರೆಸಿಪಿನ ಆಲ್ರೆಡಿ ನಾನು ಒಂದು ಯು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ, ವೀಡಿಯೋಸಲ್ಲಿ ಹುಡುಕಿ ಸಿಗುತ್ತೆ. ಹಾಗೆ ಮೀಶೋದಿಂದ ಒಂದು ದಿವಾನ್ ಸೋಫಾಗೆ ಬೆಡ್ ಕವರ್ನ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡಲ್ಲಿಡೋ ದಿಂಬು ಕವರ್ ಮತ್ತು ಐದು ಕುಷನ್ ಕವರ್ ಮತ್ತು ಒಂದು ಬೆಡ್ಶೀಟ್ ಬಂದಿತ್ತು. ಅದನ್ನು ಕೂಡ ನೋಡಿಕೊಂಡು ಓಪನ್ ಮಾಡಿ ಹೇಗಿದೆ ಅಂತ ಒಂದು ಸಲ ಚೆಕ್ ಮಾಡಿದೆ. ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಎರಡುನೂರ ಐವತ್ತಾರು ರೂಪಾಯಿಗೆ ಸಿಕ್ತು. ಅದು ಕೂಡ ಬಂದಿತ್ತು ಅಂತ ಇವಾಗ ದಿವಾನ್ ಸೋಫಾಗೆ ಹಾಕಿ ನೋಡ್ಕೊಳ್ತಾ ಇದ್ದೀನಿ ಹೆಂಗೆ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಕಲರ್ ಕೂಡ ಇಷ್ಟ ಆಯಿತು ನನಗೆ. ಇದನ್ನು ಹಾಸಿ ಮತ್ತು ಇದ್ರ ಮೇಲೆ ಮೂರು ಕುಷನ್ನ ಮಾತ್ರ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಐದು ಕುಷನ್ ಇಟ್ಟರೆ ತುಂಬ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂತ ಮೂರು ಕುಷನ್ ಕವರ್ನ ಮಾತ್ರ ಇಟ್ಕೊಳ್ತಾ ಇದ್ದೀನಿ. ಸೈಡಲ್ಲಿಡೋ ದಿಂಬು ಇಲ್ಲ, ತಂದಮೇಲೆ ಅದನ್ನು ಕೂಡ ಇಟ್ಕೊಳ್ತೀನಿ. ಎಲ್ಲನೂ ಕೂಡ ಇಟ್ಕೊಂಡೆ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ನನಗೂ ಕೂಡ ಇಷ್ಟ ಆಯಿತು ಕಲರ್, ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದ್ರ ಲಿಂಕ್ ಬೇಕಿದ್ದರೆ ಕೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಹೇಗಿದೆ ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಇನ್ನು ಈವ್ನಿಂಗ್ ಮಳೆ ಕೂಡ ಬರ್ತಾಯಿತ್ತು. ಮೂರು ದಿನ ಆಯಿತು, ಯಾಕೋ ಗೊತ್ತಿಲ್ಲ ಡೈಲಿ ಮಳೆ ಬರ್ತಾಯಿದೆ. ಇವತ್ತು ಕೂಡ ಅಷ್ಟೇ ಮಳೆ ಬರ್ತಾಯಿತ್ತು. ಒಂದು ಅರ್ಧ ಗಂಟೆ ಬಂತು ಅಷ್ಟೇ, ಆದರೆ ಜೋರಾಗಿಯೇ ಬಂತು. ಇನ್ನು ಮಳೆ ಬಂದರೆ ಮೇಲೆ ಹೋಗಿ ಬಟ್ಟೆನ, ಮಳೆ ಬರ್ತಾಯಿತ್ತು ಅಂತ ಮೇಲೆ ಹೋಗಿ ಬಟ್ಟೆನೂ ಕೂಡ ಎಲ್ಲ ತೊಗೊಂಡು ಬಂದು ಆವಾಗಿಂದ ಆವಾಗಲೇ ಬಟ್ಟೆನ ಮಡಚಿಟ್ಕೊಳ್ತಾ ಇದ್ದೀನಿ. ನಿನ್ನೆ ಬಟ್ಟೆ ಕೂಡ ಒಗೆದಿದ್ದಿಲ್ಲ, ಯಾಕಂದರೆ ಮನೆ ಕ್ಲೀನ್ ಮಾಡಬೇಕಾಗಿತ್ತು ಅಂತ. ಮನೆ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗೋಗಿತ್ತು ಅಂತ ಬಟ್ಟೆನೂ ಒಗೆದಿರಲಿಲ್ಲ. ಇವತ್ತು ನನ್ನ ಹಸ್ಬೆಂಡ್ ಬಟ್ಟೆ ಮತ್ತು ನನ್ನ ಬಟ್ಟೆನೂ ಕೂಡ ಒಗೆದು ಅವ್ರ ಬಟ್ಟೆನ ಅವ್ರ ಕಬೋರ್ಡಲ್ಲಿ ಇಟ್ಟು ನನ್ನ ಬಟ್ಟೆನ ನನ್ನ ಕಬೋರ್ಡಲ್ಲಿ ಇಟ್ಕೊಂಡು ಕಾಫಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಾಲನ್ನ ಕೂಡ ಕಾಯಲಿಕ್ಕೆ ಇಟ್ಕೊಂಡು ಕಾಫಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಬೆಳಗ್ಗೆ ಮತ್ತು ಸಾಯಂಕಾಲ ಕಾಫಿ ಇರಲೇಬೇಕು. ನನ್ನ ಹಸ್ಬೆಂಡ್ಗೆ ಟೀ ಇಷ್ಟ, ನನಗೆ ಕಾಫಿ ಇಷ್ಟ. ಬೆಳಗ್ಗೆ ಟೈಮ್ ಟೀ ಮಾಡ್ತೀನಿ, ಸಾಯಂಕಾಲ ಟೈಮ್ ಕಾಫಿ ಮಾಡಿಕೊಂಡು ಕುಡಿತೀನಿ. ಹಾಗೆ ಬೆಳಗ್ಗೆನೇ ಪಾತ್ರೆನೂ ಕೂಡ ತೊಳೆದು ಇಟ್ಕೊಂಡಿದ್ದೆ, ಅದು ಎಲ್ಲ ಚೆನ್ನಾಗಿ ನೀರೆಲ್ಲ ಸೋಸಿತ್ತು ಅಂತ ಇವಾಗ ಪಾತ್ರೆನ ಜೋಡಿಸ್ಕೊಳ್ತಾ ಇದ್ದೀನಿ. ನೀರಿದ್ದರೆ ನೀರು ಇರಬೇಕಾದ್ರೇ ಜೋಡಿಸ್ಕೊಂಡ್ರೆ ಪಾತ್ರೆ ಸ್ಟ್ಯಾಂಡ್ ಜಂಗ್ ಬರೋ ಸಾಧ್ಯತೆ ಇದೆ ಅಂತ ನೀರೆಲ್ಲ ಹೋದ್ಮೇಲೆ ಜೋಡಿಸ್ಕೊಂಡೆ. ಹಾಗೆ ಮಳೆ ಬಂದು ನೆಲ ಎಲ್ಲ ಹಸಿಯಾಗಿತ್ತು ಅಂತ ಅದನ್ನು ಕೂಡ ಮಾಪ್ ಮಾಡ್ಕೊಳ್ತಾ ಇದ್ದೀನಿ. ಮಾಪ್ ಮಾಡ್ಕೊಂಡಿಲ್ಲ ಅಂದರೆ ನಡೆದಾಡಬೇಕಾದ್ರೆ ಮನೆ ಎಲ್ಲ ಹೊಲಸಾಗ್ಬಿಡುತ್ತೆ. ಅದಕ್ಕೆ ಇನ್ನು ಅದನ್ನು ಕೂಡ ಒರೆಸಿ ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬಾಗಿಲಿಗೆ ನೀರನ್ನ ಹಾಕಿ ದೀಪನೂ ಕೂಡ ಹಚ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೂ ಸೋಮವಾರ ಪೂಜೆ ಮಾಡ್ಕೊಂಡಿದ್ದೆ, ಇವಾಗ ಸಾಯಂಕಾಲನೂ ಕೂಡ ಬಾಗಿಲಿಗೆ ನೀರನ್ನ ಹಾಕಿ ದೀಪನೂ ಕೂಡ ಹಚ್ಕೊಳ್ತಾ ಇದ್ದೀನಿ. ದೀಪನೂ ಕೂಡ ಎಲ್ಲ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಡಿನ್ನರ್ಗೆ ಕ್ಯಾಬೇಜ್ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಮೊದಲಿಗೆ ಕ್ಯಾಬೇಜ್ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಲ್ವಾ, ಕ್ಯಾಬೇಜ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಖಾರ, ಗರಂ ಮಸಾಲ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲನೂ ಕೂಡ ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದು ಕೂಡ ಚಿಟಪಟ ಅಂದಮೇಲೆ ಕರಿಬೇವನ್ನ ಹಾಕ್ಕೊಂಡು ಕರಿಬೇವು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಒಂದು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳಿ ಒಂದು ನಾಲ್ಕು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಬೇಜ್ನ ಹಾಕ್ಕೊಂಡು ಒಂದು ಐದು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲಾನ ಕೂಡ ಹಾಕ್ಕೊಂಡು ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಖಾರದ ಪುಡಿ ಜಾಸ್ತಿ ಹಾಕಿದ್ರೆ ಖಾರ ಆಗಿಬಿಡುತ್ತೆ ಅಂತ ಎರಡೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಕಪ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆವಾಗಲೇ ಐದು ನಿಮಿಷಕ್ಕೆ ಕ್ಯಾಬೇಜ್ ಕುದ್ಬಿಡುತ್ತೆ. ಒಂದು ಐದು ನಿಮಿಷ ನೀರು ಹೋಗೋ ತನಕ ಕುದಿಸ್ಕೊಂಡ್ರೆ ಸಾಕು. ಇವಾಗ ನೀರು ಕೂಡ ಹೋಗಿದೆ, ಎಲ್ಲನೂ ಕೂಡ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾಬೇಜ್ ಪಲ್ಯ ಕೂಡ ರೆಡಿಯಾಗಿತ್ತು. ಇನ್ನು ಹಸ್ಬೆಂಡ್ಗೆ ಯಾಕೋ ಮಧ್ಯಾಹ್ನ ಊಟ ಮಾಡಿದ್ದು ಅರ್ಗಿದ್ದಿಲ್ಲ ಅಂತ ಹೇಳಿದರು. ಅದಕ್ಕೆ ಸೋಡಾನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಆಮೇಲೆ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ಅಲ್ಲಾಡಿಸಿ ಒಂದು ಗ್ಲಾಸಲ್ಲಿ ಸರ್ವ್ ಮಾಡಿಕೊಟ್ರೆ ಆಯಿತು. ನಿಂಬು ಸೋಡಾ ಕೂಡ ರೆಡಿ ಆಗುತ್ತೆ. ಇನ್ನು ಹಸ್ಬೆಂಡ್ ಚಪಾತಿ ಏನೂ ಮಾಡಬೇಡ ಅಂತ ಹೇಳಿದರು. ಅನ್ನದ ಜೊತೆನೇ ತಿನ್ಕೊಂಡ್ವಿ. ಮೊಸರು ಕ್ಯಾಬೇಜ್ ಪಲ್ಯ ಮತ್ತು ಅನ್ನ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.